Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇಲ್ಲೇ ಎಂಟ್ರೆನ್ಸ್, ಇಲ್ಲೇ ಅಲ್ಲೇ
ಇಲ್ಲಿ ಮೀಡಿಯಾ ಸ್ವಲ್ಪ ಇವ್ರು ದಾರಿ ಬಿಡಿ, ಅವ್ರಿಗೆ ಬಿಡಿ ದಾರಿ.
ಜಾಗ ಬಿಡಿ.
ಸರ್, 350 ವಿಲೇಜಸ್ ಸಾಲಿಂದ 2003ರಿಂದ ಜೊತೆಲಿ ನಾವು ಒಂದು ವೆಹಿಕಲ್.
ಅವ್ರ ಒಂದು ವೆಹಿಕಲ್ ಆವಾಗ ಒಂದು ವೆಹಿಕಲ್ ಇತ್ತು. ಅವರು ಆ ವೆಹಿಕಲ್ ಅಲ್ಲಿ ಬರ್ತಾ ಇರೋದು ಅಷ್ಟೇ ನಮ್ಮ ಹಿಂದ್ಗಡೆ.
ಸರ್, ಅದೇ ಇವಾಗ ಗೊಬ್ಬರಗಳೆಲ್ಲ ಸಬ್ಸಿಡಿ ಆಗಿದೆ ಸರ್.
ಇಲ್ಲ, ಗೊಬ್ಬರಗಳೆಲ್ಲ ಸಬ್ಸೆಂಟ್ ಆಗಿದೆ. DAP ಒಂದಿಲ್ಲ, ಇವತ್ತು ಬರುತ್ತೆ. 100 ಟನ್ಗೆ ಹೇಳಿದೀವಿ, 100 ಟನ್ ಹೇಳಿದೀವಿ, ಇವತ್ತು ಬರುತ್ತೆ.
3 ಟನ್ ಸರ್. ಹಾಂ
ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ. 100 ಟನ್ ಬರುತ್ತೆ. ಎಲ್ಲ ರೈತರಿಗೂ ಬೇಕಾಗಿದೆ. ಅದರಿಂದ ಸ್ವಲ್ಪ ಕಮ್ಮಿಯಾಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದು 100 ಟನ್ಗೆ ಆರ್ಡರ್ ಮಾಡಿದ್ದೀವಿ.
ಹಾಂ
100 ಟನ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಬರೋದು ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತು ಬರ್ಬೋದು ಸರ್ ಇವತ್ತು ಲೋಡ?
ಇವಾಗ ಮಧ್ಯಾಹ್ನ
ಮಧ್ಯಾಹ್ನ ಮೇಲೆ.
ಮಧ್ಯಾಹ್ನ ಬರುತ್ತೆ ಲೋಡು.
ಬರ್ತದೆ.
ಇವಾಗ ಬರುತ್ತೆ, ಒಂದು 2 ಗಂಟೆ 3 ಗಂಟೆಗೆ ಬರ್ಬೋದು ಲೋಡು ಬರುತ್ತೆ. ಇನ್ನು ಸ್ಟಾಕಿಗೆ ಇಟ್ಕೊಳ್ಳೋಕೆ ಜಾಗ ಇಲ್ಲ ನಮಗೆ.
ಹೌದು ಸರ್.
ಸ್ಟಾಕ್ ಜಾಸ್ತಿ ಆಗ್ಬಿಟ್ಟು ಜಾಗ ಇಲ್ಲ ಇಟ್ಕೊಳ್ಳೋದಾಗ, ಅದಕ್ಕೆ ತರಿಸೋದು ಸ್ವಲ್ಪ ಇದಾಗಿದೆ. ಎಲ್ಲ ಸ್ವಲ್ಪ ಸೇಲ್ ಆಗ್ತಾ ಇದ್ದಂಗೆ ತರಿಸ್ತಾ ಇದೀವಿ, ಯಾಕಂದ್ರೆ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದರಿಂದ ಸ್ವಲ್ಪ ಬೇರೆ ಜಾಗನ ಸ್ವಲ್ಪ ವ್ಯವಸ್ಥೆ ಮಾಡಬೇಕು ಅಂತಿದ್ವಿ, ಮಾಡ್ತೀವಿ. ಗೊಬ್ಬರ ಎಲ್ಲ ಸಫಿಷಿಯೆಂಟ್ ಆಗಿದೆ, ಎಲ್ಲ ಗೊಬ್ಬರಗಳು ಇದಾವೆ, ಏನು ಸಮಸ್ಯೆ ಇಲ್ಲ. DAP ಒಂದು ಇವಾಗ ಬರುತ್ತೆ.
ಔಷಧಿಗಳು ಯಾವ್ದು ಸರ್ ಓಪನ್ ಅಂಗಡಿ?
ಔಷಧಿಗಳು ನಾವು ನೆಕ್ಸ್ಟು ಕಮಿಟಿ ಮೀಟಿಂಗ್ ಕರೆದು, ಕಮಿಟಿ ಮೀಟಿಂಗಲ್ಲಿ ಅದು ನಮಗೆ ಆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ಗಳೆಲ್ಲ ಇರ್ತಾವೆ ಕಂಪ್ನಿಯಿಂದ.
ಹಾಂ ಸರ್,
ನಾವು ಅದನ್ನು ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು, ಏನು ಆಚೆ ಹೆಂಗೆ ರೇಟ್ ಇದೆ, ನಾವು ಡಿಸ್ಕೌಂಟ್ ರೇಟಲ್ಲಿ ಹೆಂಗೆ ಕೊಡಬೇಕು ಅನ್ನೋದನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಎಲ್ಲ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿ ಆಗಿ ಸಿಗುತ್ತೆ, 100% ಕಮ್ಮಿ ಆಗುತ್ತೆ.
ಕಮ್ಮಿ
ಮೇನ್ ನಮ್ಮ ಕಾನ್ಸಂಟ್ರೇಷನು ಟಾಟಾ ಕಂಪ್ನಿದು ಒಳ್ಳೆ ಇದಿದೆ, ಟಾಟಾ ಕಂಪ್ನಿದನ್ನ ಮಾಡ್ತಾ ಇದೀವಿ.
ಸರ್. ಶೇರ್ದಾರ್ ಇದು ನೋಂದಣಿ ಮಾಡಿಸ್ತಾರೆ ಸರ್ ಹೊಸದಾಗಿ?
ಇಲ್ಲ, ಮಾಡ್ತೀವಿ, ಶೇರ್ದಾರ್ ಮಾಡಿಸ್ತೀವಿ. ಯಾಕಂದ್ರೆ ಮೊನ್ನೆ ನಿಲ್ಸಿದ್ವಿ, ಯಾಕಂದ್ರೆ ಈ ID ಕಾರ್ಡ್ಸ್ದು ಸಮಸ್ಯೆ ನಮಗೆ.
ಹೌದು ಸರ್.
ಇವಾಗ ಇವತ್ತೊಂದು ಬರುತ್ತೆ, ನಾಳೆ ಒಂದು ಬರುತ್ತೆ, ಎಲ್ಲ ಹಂಗೆ ಮಾಡ್ಸೋಕ್ಕಾಗಲ್ಲ.
ಹೌದು ಸರ್.
ಒಂದ್ಸಲಿ ಸ್ಟಾರ್ಟ್ ಮಾಡ್ತೀವಿ, ಒಂದು 3 ತಿಂಗಳು ಎಷ್ಟು ಶೇರ್ದಾರ್ ಬರ್ತಾರೋ ಅಷ್ಟು ID cards ಒಂದೇ ಸಲ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ ಅಷ್ಟೇ.
ಇವಾಗ ಜಮೀನು ಇಲ್ಲದೆ ಇರ್ತಾರೆ ನಮ್ಮಂಥವ್ರು, ಅವಾಗ ಹೇಗೆ ಮಾಡೋದು?
ಇಲ್ಲಿ ಜಮೀನು ಇಲ್ಲದೆ ಇದ್ರೆ ಸೊಸೈಟಿನಲ್ಲಿ ಕೊಡಕ್ಕೆ ಬರೋದೇ ಇಲ್ಲ, ಕಾನೂನಲ್ಲೇ ಇಲ್ಲ. ಕಾನೂನಲ್ಲೇ ಬಂದ್ಬಿಟ್ಟು ಜಮೀನು ಇಲ್ಲದೆ ಇರೋರಿಗೆ ಸೊಸೈಟಿನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ.
ಹಾಂ ಸರ್.
ನಿಮಗೆ ಮಿನಿಮಮ್ 20 ಗುಂಟೆ ಪಾಣಿ ಇರಲೇಬೇಕು. ಸೊಸೈಟಿಯಲ್ಲಿ ಶೇರ್ ಸಿಗ್ಬೇಕಂದ್ರೆ ನಮ್ಮ ಬೈಲಾ ಪ್ರಕಾರವಾಗಿ 20 ಗುಂಟೆ ಪಾಣಿ ಇರಲೇಬೇಕು. ಆ 20 ಗುಂಟೆ ಪಾಣಿ ಇದ್ರೆ ಮಾತ್ರನೇ ನಿಮಗೆ ಶೇರ್ ಸಿಗೋದು.
ನೀವು ಅಧ್ಯಕ್ಷರಾದ ಮೇಲೆ ಈಗ ಈ ಗೊಬ್ಬರಗಳು ಎಲ್ಲ ಜಾಸ್ತಿ ಆಗಿದೆ ಸೇಲ್ಸು.
ಕೆಲಸ ಮಾಡಿದ್ರೆ ಯಾರು ಬೇಕಾದ್ರೂ ಕೆಲಸ ಮಾಡೋರಿದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ. ಕೆಲಸ ಮಾಡೋಕೆ ಸುಮ್ಮನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ನು ಬುಕ್ ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುಟ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ.
ಹೌದು ಸರ್. ಯಾರು
ಕೆಲಸ ಮಾಡಿದ್ರೆ ಆಗುತ್ತೆ.
ಫೈಲ್ ಸೈನ್ ಮಾಡ್ಬೇಕಾದ್ರೆ ಬೆಂಗಳೂರಿಂದ ಬರ್ತೀರಿ ನೀವು, ಎಮರ್ಜೆನ್ಸಿಗೆ?
ಹೌದು, ಅಲ್ಲಿಂದ ಬಂದು ಇವಾಗ ನೋಡಿ, ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ, ಎಲ್ಲ ಮಾತಾಡಿದೆ, ಏನೇನು ಅಂತ ಲಿಸ್ಟ್ ಮಾಡಿದ್ರು, ಡಿಸ್ಕಷನ್ ಮಾಡಿದೆ, ಎಲ್ಲ ಓಕೆ ಮಾಡಿದೆ, ಹೋಗ್ತಾ ಇರ್ತೀವಿ ಅಷ್ಟೇ.
ಹೌದು ಸರ್, ಹೌದು ಹೌದು
ಅದು ಪಾಟ್ಗೆ ಅದು ನಡೀತಾ ಇರುತ್ತೆ. ಎಲ್ಲ ಕ್ಯಾಮ್ರಾಗಳಿದ್ದಾವೆ, ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು, ಆನ್ಲೈನಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ, ಏನು ನಡೀತಾ ಇದೆ, ಹೆಂಗೆ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ.
ಹ್ಞೂ.
ಹೊಸಬ್ರು ಕೆಲಸ ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ, ಕೆಲಸ ಮಾಡ್ತಾ ಇದ್ದಾರೆ.
ಹೌದು.
ಬುಕ್ಸು ಸ್ಟೋರ್ ಇದೆ. ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದ್ದೀವಿ.
ಜನೌಷಧಿ ರೆಡಿ ಆಯ್ತು.
ಎಲ್ಲ ಇದು ಪೆಸ್ಟಿಸೈಡ್ಸು ಮಾಡಿದ್ದೀವಿ.
ಹೌದು ಸರ್.
ಇನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ಲ. ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಹತ್ರ, ಕಮ್ಮಿ ಇತ್ತು ದುಡ್ಡು. ಆದರೆ ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕ್ಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಆಮೇಲೆ ಹಳೆ ಬಿಲ್ಡಿಂಗ್ ಇದು ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಮೊದಲಿಂದ, ಯಾಕೆ ಲೇಟ್ ಆಗ್ತದೆ?
ಹೌದು, ಇಲ್ಲ ಲೇಟ್ ಆಗ್ತಾ ಇದೆ. ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು. ಫಂಡ್ಸ್ ಇದಕ್ಕೆ ಮಿನಿಮಮ್ ಅಂದ್ರೆ ಒಂದು 10 ಕೋಟಿ ಮೇಲೆ ಬೇಕಾಗ್ತದೆ. ಫಂಡ್ಸ್ ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ 10 ಕೋಟಿ ಮೇಲೆ ಬೇಕು. ಆ ಫಂಡನ್ನು ನಾವು ಹೆಂಗೆ ಮೊಬಿಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು.
ಹ್ಞೂ
ಇನ್ನೊಂದು, ನಾವು ಲೋನ್ ತಗೋಬೇಕು, ಅದೆಲ್ಲ ಮಾಡ್ಕೋಬೇಕಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವಿನ್ಯೂ ಜನರೇಟ್ ಆಗಬೇಕು.
ಹ್ಞೂ
ಇವಾಗ ಮೊದಲಿರುವಂಥ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ಗಳಿಲ್ಲ, ಏನೂ ಇಲ್ಲ, ಅವ್ರವ್ರ ಇಷ್ಟ ಬಂದಂಗೆ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು.
ಹೌದು ಸರ್.
ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ. ಅದನ್ನ ಕರೆಕ್ಟಾಗಿ ನಾವು ಆ ಫಂಡ್ಸ್ ನಾವು ರೈಸ್ ಮಾಡಿಕೊಂಡು ಒಂದು ವೇಳೆ ಓಕೆ ನಾವು 10 ಕೋಟಿ ನಾವು ಲೋನ್ ತೊಗೊಂಡ್ರೆ ತಿಂಗಳಿಗೆ ಬಂದ್ಬಿಟ್ಟು ಒಂದು 7-8 ಲಕ್ಷ ರೂಪಾಯಿ ನಾವು EMI ಕಟ್ಟಬೇಕು ಅನ್ಕೊಳ್ಳಿ. 7-8 ಲಕ್ಷ EMI ಕಟ್ಟಬೇಕು. ಆ EMI ಕಟ್ಟಬೇಕಂದ್ರೆ ಅಷ್ಟು ದುಡ್ಡು ನಮ್ಗೆ ಬರಬೇಕಲ್ಲ, ಅದನ್ನ ನಾವು ತೋರಿಸ್ಬೇಕಲ್ಲ, ಬ್ಯಾಂಕ್ಗೆ ತೋರಿಸ್ಬೇಕು ನಾವು. ಆದ್ರಿಂದ ಅದನ್ನ ಮೊಬಿಲೈಸೇಷನ್ ಮಾಡ್ತಾ ಇದೀವಿ. ಒಂದು ಲೆವೆಲ್ ಹಂತಕ್ಕೆ ಬಂದಿದೆ. ಇನ್ನು ಮ್ಯಾಕ್ಸಿಮಮ್ 1 ಇಯರ್ ಅಷ್ಟರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆಮೇಲೆ ಬಾಡಿಗೆ ತುಂಬ ಕಡಿಮೆ ಅಂತಾರಲ್ಲ ಸರ್ ಅಂಗಡಿಗಳಲ್ಲಿ, ತುಂಬ ಕಡಿಮೆ.
ಅಂಗಡಿ ಇವಾಗ ನಮ್ಮ ಹತ್ರ 5,000 6,000 ತಗೊಂಡು ಅವ್ರು 20,000 30,000ಗೆಲ್ಲ ಕೊಟ್ಕೊಂಡವ್ರು ಅಂತದೆಲ್ಲ. ಇನ್ನು ಹೆಂಗೂ ಹೊಡೆದಾಕ್ತೀವಲ್ಲ ಅಂತ ಬಿಟ್ಬಿಟ್ಟಿದೀವಿ ಇರ್ಲಿ ಅಂತ.
ಹಾಂ, ಅದೇ
ಎಲ್ಲ ಹೊಡೆದ್ಮೇಲೆ ಅದು ಆಟೋಮೆಟಿಕ್ಕಾಗಿ ಆಮೇಲೆ ನಾವು ಹೆಂಗೆ ಮಾಡ್ಕೋಬೇಕು ಹಂಗೆ ಮಾಡ್ಕೊಳ್ತೀವಿ.
PLD bank ಮುಂದ್ಗಡೆ ಕಟ್ಟಿದ್ದಾರೆ, ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ಗಳು ಸಿಕ್ಕಾಪಟ್ಟೆ ಇದಾಗಿದೆ. ಬಾಡಿಗೆನೇ 10,000 ಬಾಡಿಗೆ ಒಂದು ಅಂಗಡಿ ಜಾಸ್ತಿ ರೆವೆನ್ಯೂ.
ಇಲ್ಲ, ಇಲ್ಲಿ ನಾವು ಮಾಡ್ತೀವಿ, ಅದನ್ನೇ ನಾವು ಮಾಡ್ತೀವಿ. ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ತಿರ್ಗಾ ಬಾಡಿಗೆ ಕೊಟ್ಟು ಒಂದು ವರ್ಷದಲ್ಲಿ ಹೊಡಿಬೇಕು, ತಿರ್ಗಾ ಯಾಕೆ ರಾಮಾಯಣ ಇರೋದು ಕಂಟಿನ್ಯೂ ಆಗಲಿ, ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ. Thank you sir.
ಆಮೇಲೆ ಇನ್ನೊಂದು ಸರ್, ಇನ್ನೊಂದು ವಿಷಯ, ಎಲೆಕ್ಷನ್ ಟೈಮಲ್ಲಿ, ಕಳೆದ ಎಲೆಕ್ಷನ್ ಟೈಮಲ್ಲಿ, ವಿಧಾನಸಭಾ ಚುನಾವಣೆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ MULBAGAL ಬಂದಿದ್ರೆ ನಿಮ್ಮ ಕ್ಯಾಂಡಿಡೇಟು ಗೆಲ್ತಾ ಇದ್ರು. ಪಾಪ ನೀವೇ ಅಲ್ಲಿ ಬ್ಯುಸಿ ಆಗಿಬಿಡ್ತೀರಲ್ಲ ಜನ ಅನ್ನೋದು. ಒಂದ್ಸಲ ಒಂದು ರೌಂಡ್ ಹೋಗಿ.
ಹೌದು, ನಿಜ, 100% ನಿಜ. ಅವಾಗ ನಾನು ಬಂದು ಒಂದು 2-3 ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ ಒಂದು 2 ದಿವಸ 3 ದಿವಸ ಓಡಾಡಿದರೆ 100% ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ದರು. ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸಬರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ.
ಅದೇ ಅದೇ
ಅದು ಕರೆಕ್ಟೇ, ನೀವು ಹೇಳಿದ್ದು 100% ನಿಜನೇ. ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀವಿ.
ನೆಕ್ಸ್ಟ್. Okay sir.
Sir, ಮೊನ್ನೆ ನೂತನ ಸಂಸದರು congress ಪಕ್ಷದ ಶಾಸಕರನ್ನು ನಾನು ವಿಶ್ವಾಸಕ್ಕೆ ತಗೊಂಡು ಕೆಲಸ ನಿರ್ವಹಿಸ್ತೀನಿ,
ಇಲ್ಲ, ಖಂಡಿತವಾಗ್ಲೂ ಯಾರೇ ಆಗಲಿ, ಇವಾಗ ನೋಡಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತ್, PLD bank ಆಗಲಿ, APMC, APSMC, ಯಾರೇ ಆದರೂ ಸಂಸದರಾದರೂ, ಶಾಸಕರಾದ್ರೂ, MLC ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಅದರಿಂದ ಇವಾಗ ಅವ್ರು ಹೇಳಿರೋದು 100% ನಿಜ. ನಾವು ಅಷ್ಟೇ ಅವರನ್ನು ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರೂ ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು. ಅದೇನು ಡೌಟ್ ಏನಿಲ್ಲ, ಅವ್ರು ಹೇಳಿರೋದು ನಿಜ. ಅದಕ್ಕೆ ನನ್ನ ಸಪೋರ್ಟ್ ಇದೆ, ನನ್ನ ಸಮ್ಮತನೂ ಇದೆ.
ಜಿಲ್ಲೆಯ ಅಭಿವೃದ್ಧಿಗೆ ಸಹಕಾರ.
ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರಲಿ, ನಾವು ಅವ್ರಿಗೆ ಸಹಕರಿಸ್ತೀವಿ.
ಇದರಲ್ಲಿ ರಾಜಕೀಯ ಇಲ್ಲ.
ಯಾವ ಅಭಿವೃದ್ಧಿನಲ್ಲಿ ಯಾಕೆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಂಡಾಗ ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ, ಎಲೆಕ್ಷನ್ ಆದಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡ್ಕೊಂಡ್ರೆ sir.
Okay okay, thank you.
ఏమన్నా మీరు చేయిస్తాను, సోమవారం చేయిస్తా. ఏమన్నా?
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.